ಅಪ್ಪ, ಪ್ರೀತಿಸಿದೆ ಯಾಕೆ?
ತಪ್ಪಲ್ಲ. ಹಾ.
ನನ್ನವರೇ ಎಲ್ಲ ಹೇಳಿದ್ರು, ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಏನ್ ಹೇಳಿದ್ರು? ಆಹಾ ಹಾ ಹಾ ಹಾ.
ಪ್ರೀತಿ ಮಾಡಿದ್ದೇನೋ ಹೌದು, ಆದ್ರೆ ಪ್ರೀತಿಯ ಪರಿವಳ
ಹಾ. ಹರಿ ಹೋಯ್ತ ಗೆಳೆಯ.
ಅದಲ್ಲ, ಕಾವೇರಿಯನ್ನು ಕರಿಬೇಕಲ್ಲ, ಹೇಗಾದ್ರು?
ಹಾ, ಆಗಲ್ಲ. ಕಾವೇರಿ ಬಗ್ಗೆ ಒಂದು ಪದ್ಯ ಹೇಳ್ಬೇಕು.
ಹ್ಮ್
ಕಾ ಇದಾಕ ಹೊಟ್ಟೆಗಿತ್ತು ಮಾರಿಯವ. ಕಾವೇರಿ ಕೊಡಗಿನ ಕಾವೇರಿ ಬೆಳಗಿನ ಒಯ್ಯಾರಿ.
ನನ್ನ ಜೀವ ಸರ್ವನಾಶ ಆಗಿ ಹೋಗಿದೆ, ನಿನ್ನ ಶೃಂಗಾರವ ಅದಲ್ಲ.
ಹ, ಹ, ಹ.
ನೋಡು, ನನ್ನ ಕಣ್ಣೆದುರಲ್ಲೇ ಸಿದ್ಧಾರ್ಥ ಕಾವೇರಿಗೆ ಕರಿಮಣಿ ಕಟ್ಟಿ ಕರ್ಮ ಹೋಗ್ಬಿಟ್ಟೆ.
ಹೌದು, ನೀ ಏನು ಹೀಗೆ ಹೇಳ್ತಾ ಇದ್ದೀಯ?
ಹ್ಮ್ ಹ್ಮ್
ಅವಳು ಅಲ್ಲಿ ಏನ್ ಹೇಳ್ತಾ ಇದ್ದಾಳೆ ಗೊತ್ತುಂಟಾ?
ಏನು?